ಇನ್ನು ಬೆಂಗಳೂರಿನಲ್ಲಿ ಪದೇ ಪದೇ ಮೆಟ್ರೋ ರೈಲು ಕೈ ಕೊಡ್ತಾ ಇದೆ. ಬೆಳ್ಳಂ ಬೆಳಿಗ್ಗೆನೆ ದೀಪಾಂಜಲಿ ನಗರದಲ್ಲಿ ಕೈ ಕೊಟ್ಟ ಮೆಟ್ರೋ ರೈಲು. ಎಲ್ಲರೂ ಕೆಲ್ಸಕ್ಕೆ ಹೋಗುವಂತಹ ಬ್ಯುಸಿಯಲ್ಲಿರ್ತಾರೆ, ಶಾಲಾ ಕಾಲೇಜ್ಗೆ ಹೋಗೋದಕ್ಕೆ ವಿದ್ಯಾರ್ಥಿಗಳು ಆತುರದಲ್ಲಿರ್ತಾರೆ. ಇಂತಹ ಸಂದರ್ಭದಲ್ಲಿ ಮೆಟ್ರೋ ಹತ್ತಿದಾಗ ಮೆಟ್ರೋನೇ ಕೈ ಕೊಟ್ಬಿಟ್ರೆ ಅಂತಹ ಒಂದು ಘಟನೆ ಇವತ್ತು ದೀಪಾಂಜಲಿ ನಗರ ಮೆಟ್ರೋ ಸ್ಟೇಷನ್ ಬಳಿ ಆಗಿದೆ. ಬೆಳಿಗ್ಗೆನೆ ತಾಂತ್ರಿಕ ದೋಷ, ಈ ದೋಷದಿಂದ 15 ನಿಮಿಷ ಮೆಟ್ರೋ ಸಂಚಾರ ಸ್ಥಗಿತಗೊಂಡಿದೆ. ಬೆಳಿಗ್ಗೆ 9 ಗಂಟೆಗೆ ದೀಪಾಂಜಲಿ ನಗರ ನಿಲ್ದಾಣದಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದೆ. ರೈಲಿನಿಂದ ಪ್ರಯಾಣಿಕರನ್ನ ಮೆಟ್ರೋ ಸಿಬ್ಬಂದಿ ಕೆಳಗಿಳಿಸ್ತಾರೆ. 15 ನಿಮಿಷಗಳ ನಂತರ ಮೆಟ್ರೋ ತಾಂತ್ರಿಕ ದೋಷ ಸರಿ ಹೋಗಿದೆ. ಆದರೆ ಈ 15 ನಿಮಿಷ ಪ್ರಯಾಣಿಕರು ಪರದಾಡಿದ್ದಾರೆ. ಪದೇ ಪದೇ ಈ ರೀತಿ ಆಗ್ತಾ ಇರೋದು ಪ್ರಯಾಣಿಕರಲ್ಲಿ ಆತಂಕವನ್ನು ಉಂಟು ಮಾಡ್ತಾ ಇದೆ. ಮೆಟ್ರೋದಲ್ಲಿ ಹೋಗಬೇಕಾ ಬೇಡವಾ ಅನ್ನೋ ಗೊಂದಲ ಅವರಲ್ಲಿ ಸಹಜ. ಬೆಂಗಳೂರಿನಲ್ಲಿ ಪದೇ ಪದೇ ಮೆಟ್ರೋ ರೈಲು ಕೈ ಕೊಡ್ತಾ ಇದೆ. ಇವತ್ತು ದೀಪಾಂಜಲಿ ನಗರ ಮೆಟ್ರೋ ಸ್ಟೇಷನ್ನಲ್ಲಿ ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ 15 ನಿಮಿಷ ಮೆಟ್ರೋ ಸಂಚಾರ ಬಂದ್ ಆಗಿತ್ತು. 15 ನಿಮಿಷಗಳ ನಂತರ ಸರಿ ಹೋಗಿದೆ. ತಾಂತ್ರಿಕ ದೋಷ ಕಂಡು ಬಂದ ತಕ್ಷಣ ಮೆಟ್ರೋ ಸಿಬ್ಬಂದಿ ಪ್ರಯಾಣಿಕರನ್ನ ಕೆಳಗಿಳಿಸ್ತಾರೆ. ಎಲ್ಲರೂ ಆಚೆನೆ ನಿಂತು ಕಾದಿದ್ದಾರೆ. ನೇರಳೆ ಮಾರ್ಗದಲ್ಲಿ ಮೆಟ್ರೋದಲ್ಲಿ ತೊಂದರೆ, ತಾಂತ್ರಿಕ ದೋಷ ಕಂಡು ಬಂದಿರೋದು.
ಇದು Asianet news network ಪ್ರಸ್ತುತಿ.